ಲೋಭ ಎಂದರೆ ಅತಿ ಆಸೆ, ಇತರರ ಸಂಪತ್ತನ್ನು ಅಪಹರಿಸುವ ಇಚ್ಛೆ. ಲೋಭಕ್ಕೆ ಈಡಾದವರು ಯಾವುದಕ್ಕೂ ಹೇಸುವುದಿಲ್ಲ. ಮಾನಸಿಕ ದೌರ್ಬಲ್ಯದಿಂದ ಕೂಡಿದ ಯಾರನ್ನೂ ಲೋಭ ಬಿಟ್ಟಿಲ್ಲ. ಲೋಭಕ್ಕೆ ಇಂಥವರೇ ಒಳಗಾಗುತ್ತಾರೆ ಎಂಬ ನಿಯಮವೂ ಇಲ್ಲ. ಅದು ಯಾರೊಳಗೂ ಸಹ ಸೇರಿಕೊಳ್ಳಬಹುದು. ಲೋಭಕ್ಕೆ ಒಳಗಾದವನು ಕೊನೆಗೊಮ್ಮೆ ಕ್ಲೇಶಕ್ಕೆ ಬಲಿಯಾಗುತ್ತಾನೆ, ತನ್ನತನವನ್ನು ಕಳೆದುಕೊಳ್ಳುತ್ತಾನೆ. ಲೋಭ ಯಾರನ್ನೂ ಸುಖವಾಗಿರಲು ಬಿಡುವುದಿಲ್ಲ. ಹಂತ ಹಂತವಾಗಿ ಅಧಪತನಕ್ಕೆ ಈಡು ಮಾಡುವ ಸಾಮರ್ಥ್ಯ ಲೋಭಕ್ಕಿದೆ. ಲೋಭ ಮೂಲಾನಿ ಪಾಪಾನಿ ಎಂಬ ಮಾತಿದೆ. ಎಲ್ಲ ಪಾಪಕ್ಕೂ ಕಷ್ಟ ನಷ್ಟಗಳಿಗೂ ಲೋಭದ ಕೊಡುಗೆ ಇರುತ್ತದೆ. ಎಷ್ಟೇ ಶ್ರೀಮಂತನಾಗಿರಲಿ, ಎಷ್ಟೇ ಜ್ಞಾನಿಯಾಗಿರಲಿ, ಯಾವುದೇ ಬಗೆಯ ಪರಿಕರಗಳಲ್ಲಿ ಲೋಭವು ಆವರಿಸಿಕೊಂಡರೆ ಬದುಕಿನಲ್ಲಿ ಸೋಲು, ಅವಮಾನ, ತಿರಸ್ಕಾರ ತಪ್ಪಿದ್ದಲ್ಲ. ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಗುವ ಲೋಭದಿಂದ ನಾವು ಆದಷ್ಟು ದೂರವಿರುವುದು, ಎಚ್ಚರವಾಗಿರುವುದು ಒಳ್ಳೆಯದು.